ಏನೋಲೆ ಆ ಮಂಜ ಭಾರಿ ಹಾರಾಡ್ತಾನ ನೋಡು. ಹೌದ್ಲೆ, ತಾನೊಬ್ಬನ್ ಭಾಳ ಶಾಣೆ ಅನ್ನೋರ್ಗತೆ ಮಾಡ್ತಾನ. ಅದ್ರಾಗ ಬೇರೆ ಈ ಉಪಯೋಗಕ್ಕೆ ಬರ್ಲಾರ್ದಂತ ಕ್ವಶನ್ ಕೇಳಿ ನಮ್ಗೆ ಉತ್ತರ ಹೇಳಕ್ಕ ಬರಂಗಿಲ್ಪ, ಅಷ್ಟು ತಲೆ ಕೆಡ್ಸಿಡ್ತಾನ ನೋಡು. ಹ್ಞೂ ಮರಯ್ಯ, ಲಾಜಿಕ್ ಹುಡುಕಿದ್ರೆ ಎತ್ಲಾಗೂ ಲಾಜಿಕ್ ಸಿಗಂಗಿಲ್ಲ ನಮಗ. ಕ್ವಶನ್ ಹೆಂಗಂದ್ರ ಲಾಜಿಕ್ ಹುಡ್ಕಕ್ ಹೋಗ್ಬಾರ್ದು, ಸುಮ್ಮನೆ ಕ್ವಶನ್ ಕೇಳ್ಬೇಕು, ಉತ್ತರ ಬಂದ್ರ ಆನ್ಸರ್ ಮಾಡ್ಬೇಕು, ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಮನೆಗೆ ಹೋಗ್ಬೇಕು ನೋಡು. ಉನ್ಲೆ ತಲೆ ಬುಡ ಇರ್ಲಾರ್ದೆಲ್ಲ ಕ್ವಶನ್ ಕೇಳ್ತಾನ ನೋಡು ಅವನೊಬ್ಬನ್. ಈ ಸರಿ ಬರ್ಲಿ ಮಗ, ನಾನು ಹೆಂಗ್ ಚಕ ಚಕ್ ಅಂತ ಹೇಳಿ ಉತ್ತರ ಕೊಡ್ತೇನೆ ನೋಡ್ತಿರ್ನಿ. ಉನ್ಲೆ ನಾನು ಮನ್ಯಾಗ ಇದ್ದಿದ್ದೆಲ್ಲ ಬುಕ್ ಎಲ್ಲ ಓದ್ಕೊಂಡ್ ಬಂದ್ಬಿಟ್ಟನಿ. ಅಯ್ಯ, ಅವ್ನ ಬುಕ್ನಾಗಿನ ಕ್ವಶನ್ ಕೇಳ್ತಾನೇನ? ಅವ್ ಎಲ್ಲಿಂದ ಹಿಡ್ಕೊಂಡ್ ಬರ್ತಾನೆ ಏನೋಲೆಪ್ಪ. ಏನಿಲ್ಲಪ್ಪ, ಅವೆಲ್ಲ ಮೊಬೈಲ್ನಾಗ ಬರ್ತಾವ, ಎಲ್ಲೆಲ್ಲ ನೋಡ್ಕೊಂಡ್ ಬರ್ತಾನ, ಬಂದು ಹೇಳ್ತಾನ ಅಷ್ಟೇ. ಹ್ಞೂನೋಲೆ, ಅವ್ರ ಮನ್ಯಾಗ ಮೊಬೈಲ್ ಕೊಡ್ತಾರ, ಅದಕ್ಕೆ ಹೇಳ್ತಾನ ಬಂದು. ನಮ್ಮ ಮನ್ಯಾಗ ನಮ್ಮ ಮೊಬೈಲ ಕೊಡೋಂಗಿಲ್ಲ, ಏನೂ ಗೊತ್ತಾಗಂಗಿಲ್ಲ ನೋಡು. ಲೇಲೆ ಸುಮ್ನಿರ್ ಬಂದ.
ಏನ್ಲೇ ಪ್ರವೀಣ, ವಿಜಯ?
ಅಯ್ಯೋ ಬಂದಲ್ಲೇ ಇವ. ಬರ್ಲಿ ಮಂಜ.
ಲೇ, ಒಂದಿಷ್ಟು ಭಾರಿ ಕ್ವಶನ್ ತಂದೇನ್ಲೆ, ಉತ್ತರ ಹೇಳ್ತೀರಾ?
ಏನ್ ಕೇಳಪ್ಪ.
ಸ್ನೇಹಿತರೆ, ಈ ಪ್ರಶ್ನೆಗಳು ಕೇವಲ ತಮಾಷೆಗಾಗಿ. ಇದ್ರೊಳಗೆ ನೀವು ಯಾವ್ದಾರ ರೀತಿ ಲಾಜಿಕ್ ಹುಡುಕಿದ್ರೆ ಇದು ಸಿಗೋಂಗಿಲ್ಲ. ಹಂಗ ಸುಮ್ಮನೆ ಜೋಕ್ ಪರ್ಪಸ್ ಹೇಳಾತೇನ್ರಿ. ಕೇಳ್ರಿ, ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರ.
ಏ ಏನ್ ಕೇಳೋಲ್ಲ, ನಾವು ಮನೆಗೆ ಹೋಗ್ತೇವೆ ನೋಡು.
ತಡೀರ್ಲೆ, ಯಾಕಷ್ಟು ಅರ್ಜೆಂಟ್ ಮಾಡತ್ತೀರಿ? ಈಗ ಯಾರಿಗೆ ಕೇಳಲಿ?
ವಿಜಿ ಕೇಳಲೆ. ಬ್ಯಾಡ್ಲೆ ಪ್ರವೀಣ ಕೇಳ. ಬೇಡ ವಿಜಿ, ಇಲ್ಲ ಇವಂಗ.
ಬೇಡ, ನಾನು ಕ್ವಶನ್ ಕೇಳ್ತೇನೆ, ಉತ್ತರ ಯಾರಿಗೆ ಬರ್ತೈತೆ ಅವ್ರ ಉತ್ತರ ಹೇಳ್ರಿ.
ಆತ್ಪ ಅದೇನ್ ಕೇಳ.
ಒಂದ್ ಆನೆ ಇರ್ತೈತಿ, ಅದ್ರ ಎದುರಿಗೆ 12 ಬಾಳೆಹಣ್ಣು ಇರ್ತಾವ. ಅದು ಬರೀ 11 ಬಾಳೆಹಣ್ಣು ತಿಂದು ಇನ್ನು ಒಂದು ಬಿಟ್ಟು ಬಿಡ್ತೈತಿ. ಯಾಕ?
ಯಾಕಂದ್ರ ಅದ್ರ ಇಷ್ಟ ಅಪ್ಪ, ಅದಕ್ಕೆ ಇಷ್ಟ ಆದ್ರೆ ತಿಂತತಿ, ಬೇಡ ಆದ್ರೆ ಬಿಡ್ತತಿ. ಹೌದಲ್ಲೇ?
ಇಲ್ಲ ತಾಪಲೆ, ಅದು ಒಂದು ಬಾಳೆಹಣ್ಣು ಪ್ಲಾಸ್ಟಿಕ್ ಇಂದ ಇರ್ತೈತಿ ಅದಕ್ಕೆ. ಸರಿ, ಇನ್ನೊಂದ್ ಕೇಳ.
ಕೇಳಪ್ಪ.
ಈಗ ಮತ್ತೊಂದು ಆನೆ ಇರ್ತೈತಿ, ಅದ್ರ ಮುಂದೆ 12 ಬಾಳೆಹಣ್ಣು ಇರ್ತಾವ. ಆದ್ರ ಆನೆ ಒಂದು ಬಾಳೆಹಣ್ಣು ತಿನ್ನಲ್ಲ, ಯಾಕಪ್ಪ?
ಅದೇನ್ ದೊಡ್ಡದು ಅಲ್ಲೇ, 12ಕ್ಕೆ 12 ಬಾಳೆಹಣ್ಣು ಪ್ಲಾಸ್ಟಿಕ್ಕಿನ ಇರ್ತಾವ, ಅದಕ್ಕೆ ತಿನ್ನಂಗಿಲ್ಲ ಆನಿ. ಹೌದಲ್ಲ?
ಇಲ್ಲಪ್ಪ, ಈ ಸಲ ಆನೆನ ಪ್ಲಾಸ್ಟಿಕ್ ಇಂದ ಇರ್ತೈತಿ. ಹೋಲಿ ಬಿಡಪ್ಪ, ಈ ಮೂರನೇದ್ ಕೇಳ್ತೇನೆ, ಅದಕ್ಕಾರ ಉತ್ತರ ಹೇಳ್ರಿ. ಈ ಸಲ ಆನೆನೂ ರಿಯಲ್ ಆಗಿರ್ತೈತಿ, ಅವು 12 ಬಾಳೆಹಣ್ಣು ರಿಯಲ್ ಆಗಿರ್ತಾವ. ಆದ್ರ ಆನೆ ಒಂದು ಬಾಳೆಹಣ್ಣು ತಿನ್ನಲ್ಲ, ಯಾಕೆ ಹೇಳ್ರಪ್ಪ?
ಯಾಕಂದ್ರ ಅದಕ್ಕೆ ಇಷ್ಟ ಇರಂಗಿಲ್ಲ. ಹೌದ್ಲೆಪ್ಪ, ಇಷ್ಟ ಇದ್ರಷ್ಟು ತಿಂತತಿ, ಇಲ್ಲ ಅಂದ್ರೆ ಪಾಪ ಹಂಗ ಬಿಡ್ತತಿ. ಇಲ್ಲ ಅಂದ್ರೆ ಅದಕ್ಕೆ ಹೊಟ್ಟೆ ತುಂಬಿರ್ಬೋದು.
ಇಲ್ಲಪ್ಪ, ಹೇಳನಪ್ಪ ಉತ್ತರ.
ಹೇಳ್ ಸಾಯಿ.
ಯಾಕಂದ್ರ ಈ ಸರಿ ಆನಿ ಟಿವಿ ಒಳಗಿರ್ತೈತಿ, ಬಾಳೆಹಣ್ಣು ನನ್ನ ಮುಂದಿರ್ತೈತಿ, ಅದಕ್ಕ.
ಅದ್ ಹೋಗ್ಲಪ್ಪ, ಇನ್ನೊಂದ್ ಕೇಳ್ತೇನೆ, ಅದಕ್ಕಾರ ಉತ್ತರ ಹೇಳಕ್ ಪ್ರಯತ್ನ ಮಾಡ್ರಿ.
ಬೇಡಪ್ಪ, ನಿನ್ ತಲೆ ಬುಡ ಇರ್ಲಾರದ ಕ್ವಶನ್ಗಳು ಬೇಡ ನಮಗ, ನಾ ಹೋಕೆ.
ಇಲ್ಲ ಇಲ್ಲಲೇ, ಪ್ಲೀಸ್ ಲೇ.
ಇರ್ಲಿ ಬಿಡ್ಲೆ, ಏನೋ ಒಂಥರ ತಮಾಷೆ ಆಗೈತಿ, ಕೇಳೋಣಂತ ಕೇಳಪ್ಪ.
ಈ ಸಲ ಬಾಳೆಹಣ್ಣು ರಿಯಲ್, ಆನಿನೂ ರಿಯಲ್, ಆಮೇಲೆ ಎರಡು ಟಿವಿ ಒಳಗಿರ್ತಾವ. ಆದ್ರೂ ಆನಿ ಬಾಳೆಹಣ್ಣು ತಿನ್ನಲ್ಲ, ಯಾಕೆ ಹೇಳು?
ಯಾಕಂದ್ರ ಏನಪ್ಪ, ನಿಂಗೇನಾರ ಗೊತ್ತೇನ್ಲೆ ವಿಜಯ? ಗೊತ್ತಿಲ್ಲಪ್ಪ, ಅದು ನೀನ ಹೇಳಪ್ಪ.
ಯಾಕಂದ್ರ ಅವು ಎರಡು ಬೇರೆ ಬೇರೆ ಚಾನೆಲ್ ಒಳಗಿರ್ತಾವ. ಇರ್ಲಿ ಬಿಡ್ರಪ್ಪ, ಬಾಯಿ ಮುಚ್ಕೋರಿ ಇಬ್ರು. ಲೇ ವಿದ್ಯಾ, ಪ್ರವೀಣ, ಇನ್ನೊಂದು ಕೇಳ್ತೇನ್ಲೆ, ಲಾಸ್ಟ್ ಅಪ್ಪ, ಲಾಸ್ಟ್ ಅಂದ್ರೆ ಲಾಸ್ಟ್ ನೋಡು.
ಆತು ಕೇಳಪ್ಪ, ಇಷ್ಟೇ ಟಾರ್ಚರ್ ತಡ್ಕೊಂಡೇವಿ, ಇನ್ನೊಂದಲ್ಲ ಕೇಳ ಬಿಡು, ಅದು ಹಾಗೆ ಹೋಗ್ಬಿಡ್ಲಿ.
ಈ ಸರಿ ಆನಿನೂ ರಿಯಲ್, ಬಾಳೆಹಣ್ಣು ರಿಯಲ್, ಆಮೇಲೆ ಎರಡು ಒಂದೇ ಚಾನೆಲ್ ಒಳಗಿರ್ತಾವ, ಟಿವಿ ಒಳಗಿರ್ತಾವ. ಆದ್ರೂ ಆನಿ ಬಾಳೆಹಣ್ಣು ತಿನ್ನಲ್ಲ, ಯಾಕೆ ಹೇಳಪ್ಪ?
ಟಿವಿ, ಬಾಳೆಹಣ್ಣು, ಆನಿ ಎಲ್ಲಾನು ಪ್ಲಾಸ್ಟಿಕ್ ಇರ್ತೈತಪ್ಪ, ಅದಕ್ಕ.
ಇಲ್ಲ ಇಲ್ಲ, ಎಲ್ಲ ನಿಜವಾದದ್ದ, ಆದ್ರೂ ತಿನ್ನಲ್ಲ ಯಾಕಪ್ಪ? ಗೊತ್ತಿಲ್ಲಲ್ಲ, ಗೊತ್ತಿಲ್ಲಲ್ಲ ಇಬ್ರಿಗೂ?
ಇಲ್ಲೋಲೆ.
ನಾ ಹೇಳ ಉತ್ತರನ?
ಅದನ್ನು ಒಂದು ಹೇಳತ್ಲ, ನಾವು ಮನೆಗೆ ಹೋಕೆ.
ಯಾಕಂದ್ರೆ ಈ ಸರಿ ಟಿವಿ ಆಫ್ ಆಗಿರ್ತೈತಿ.
ಲೇ, ಇವನು ಮಾತ್ರ ಸುಮ್ಮನೆ ಬಿಡಬಾರ್ದ ನಾವು? ಹೌದ್ಲೇ? ಅಟ್ಯಾಕ್!
ಲೇ ಬಿಡ್ರೋ ಲೇ.
ಇನ್ನೊಮ್ಮೆ ಏನಾರ ತಲಿ ಬುಡ ಇರ್ಲಾರದ ಕ್ವಶನ್ ಕೇಳ ನಮಗ್ ನೀನು.
ಇಲ್ಲಲೇ ಬಿಡ್ರೋ ಲೇ.
ನಡಿಲೇ ವಿದ್ಯಾ, ಇವನ್ ಜೊತೆ ಏನ?
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ತಮಾಷೆ ವಿಡಿಯೋ. ಅಂದಂಗ ನಿಮ್ಗೆಲ್ಲ ಒಂದ್ ಕ್ವಶನ್ ಕೇಳಿರಿ.
ಲೇ ವಿದ್ಯಾ, ಈ ಮಂಜಾಗ ಎಷ್ಟು ಹೇಳಿದ್ರು ಕೇಳ ಅಂತಿಲ್ಲ ನೋಡು, ಮಾಡ್ತಾನ ತಡಿಯೋನಿ. ಲೇ ಮಂಜ,
ಏನ್ಲೇ?
ಈಗ ಬರ್ತೀಯೋ ಇನ್ನೊಂದ್ ನಾಲ್ಕು ಒದಕಿ ಬೇಕೋ ನಿನಗೆ? ಇಷ್ಟೊತ್ತನ ನಮ್ ತಲೆ ತಿಂದಿದ್ದಲ್ದ, ಮತ್ತ ನೋಡೋರ್ ತಲೆನೂ ತಿನ್ನತ್ತೇನಾ? ಬಾ.
ಇಲ್ಲಲೇ, ಒಂದ ಒಂದ್ ಕ್ವಶನ್.
ಯಪ್ಪ ಸಾಕ್ ಬಾಯ್, ಶಾಲಿ ಬೆಲ್ ನೋಡುತ್ತೆ, ಒಳಗೆ ಹೋಗೋ ನಡಿ.
ಏನೋ ಒಂದ್ ಪ್ರಶ್ನೆ ಕೇಳೋಣ ಅಂದ್ರೆ ಹೆಂಗ್ ತಲೆ ತಿಂತಿರ್ಲೇಪ. ನಡ್ರಿ ನಡ್ರಿ, ಬಾಯ್ ಫ್ರೆಂಡ್ಸ್.